ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂತಂದರೆ, ಮನೆ ಪ್ಲ್ಯಾನಿಂಗ್ ಹೇಗಿರಬೇಕು ಮತ್ತು ನಾವೆಲ್ಲ ಏನಕ್ಕೆ ತಯಾರಾಗಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಬನ್ನಿ, ಕೆಲವೊಂದು ಟಿಪ್ಸ್ಗಳ ಜೊತೆಯಲ್ಲಿ ಮಾತಾಡ್ತಾ ಹೋಗೋಣ. ಹಾಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅಂತ. ವಿಡಿಯೋನ ಫುಲ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ ಫ್ರೆಂಡ್ಸ್. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೊದಲನೇ ಪಾಯಿಂಟ್ ಏನಂದರೆ ಜಾಗ. ಜಾಗ ನಿಮ್ಮ ಹತ್ರ ಸ್ವಂತ ಜಾಗ ಇದ್ದರೂ ಓಕೆನೆ, ಹಾಗೆಯೇ ಜಾಗನ ದುಡ್ಡು ಕೊಟ್ಟು ಖರೀದಿ ಮಾಡಿದ್ರೂ ಜಾಗದ ಮಣ್ಣು ಚೆನ್ನಾಗಿದೆಯಾ ಅಂತ ನೋಡ್ಕೋಬೇಕು ಫ್ರೆಂಡ್ಸ್. ಮನೆ ಕಟ್ಟೋಕ್ಕೆ ಯೋಗ್ಯವಾಗಿದೆಯಾ ಅಂತ ಮಣ್ಣನ್ನು ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ಮಣ್ಣಿಂದನೇ ಜಾಸ್ತಿ ಮನೆ ಗಟ್ಟಿಯಾಗಿ ಇರೋದು. ಅದರಿಂದ ಜಾಗ ಚೆನ್ನಾಗಿದೆ ನೋಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ಏನಂದರೆ ಪ್ಲ್ಯಾನಿಂಗ್. ನೀವು ಪ್ಲ್ಯಾನಿಂಗ ಇಂಜಿನಿಯರ್ಗಳು ಹಾಕ್ಸ್ಬೋದು ಅಥವಾ ನಿಮ್ಮ ಊರಿನ ಪಂಡಿತರ ಕೈಲಿ ಅಥವಾ ಜ್ಯೋತಿಷರ ಕೈಲಿ ಕೂಡ ಹಾಕಿಸ್ಕೋಬೋದು. ಅದು ಯಾವ ಆಯಗಳು ಬಿದ್ದಿದೆ ಅಂತ ನೀವು ಸ್ವಲ್ಪ ತಿಳ್ಕೊಬೇಕು. ವಾಸ್ತು ಪ್ರಕಾರ ಮನೆ ಇದ್ದರೆ ತುಂಬ ಉತ್ತಮ ಆಗುತ್ತೆ. ಹಾಗೆ ಆಯಸ್ಸು, ಆಮೇಲೆ ಕೆಲವು ಮನೆ ಕಟ್ತಾರೆ, ನೆಮ್ಮದಿನೇ ಇರಲ್ಲ, ಆ ಥರ ಎಲ್ಲ ಆಗಬಾರ್ದು. ಅದಕ್ಕೋಸ್ಕರ ಮನೆ ಕಟ್ಟಬೇಕಾದ್ರೆ ಈ ಥರ ಎಲ್ಲ ವಿಚಾರಿಸಿ ಆಮೇಲೆ ನಾವು ಮನೆಯನ್ನು ಕಟ್ಟಬೇಕು. ಪ್ಲ್ಯಾನಿಂಗ್ ಕೂಡ ಇರಬೇಕು. ನಮ್ಮದು ಧ್ವಜಾಯ. ನೆಕ್ಸ್ಟು ಮೂರನೇ ಪಾಯಿಂಟ್ ಏನಂದರೆ, ನೀವು ಯಾರೇ ಕೈಲಿ ಪ್ಲ್ಯಾನಿಂಗ್ ಹಾಕ್ಸಿದ್ರು ಮಾರ್ಕಿಂಗ್ನ ಕರೆಕ್ಟಾಗಿ ಮಾಡಿಸ್ಬೇಕು. ಮೂರನೇ ಪಾಯಿಂಟೇ ಮಾರ್ಕಿಂಗ್. ನೀವು ಫಸ್ಟೇ ಮಾರ್ಕಿಂಗ ಕರೆಕ್ಟಾಗಿ ಮಾಡಿಸೋದ್ರಿಂದ ಮನೆ ಕಟ್ಟೋದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಾವು ಗುಂಡಿಗಳ ತೋಡಬೇಕಾದ್ರೂ ಕೂಡ ಆಚೆ ಈಚೆ ಆಗಲ್ಲ. ಅವ್ರು ಎಲ್ಲಿ ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿರ್ತಾರೆ ಅಲ್ಲಿ ಕರೆಕ್ಟಾಗಿ ಗುಂಡಿ ತೋಡ್ಬೋದು. ಅಡುಗೆ ಮಾಡಬೇಕಾದ್ರೆ ಫಸ್ಟು ಸ್ಟೆಪ್ಪನ್ನೇ ನಾವು ತಪ್ಪು ಮಾಡಿದ್ರೆ ಅಡುಗೆ ಚೆನ್ನಾಗಿ ಬರುತ್ತಾ? ಅಡುಗೆ ಆದರೆ ಅಡ್ಜಸ್ಟ್ ಮಾಡ್ಕೋಬೋದು, ಮನೇನ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಮಾರ್ಕಿಂಗ್ನ ಕರೆಕ್ಟಾಗಿ ಮಾಡ್ಕೋಬೇಕು. ಹಾಗೆಯೇ ನಾಲ್ಕನೇ ಪಾಯಿಂಟ್ ಏನಂದರೆ, ಮಾರ್ಕಿಂಗ್ ಹಾಕಿರೋ ಕಡೆ ಗುಂಡಿಯನ್ನು ತೋಡಿಸ್ಕೋಬೇಕು. ಕರೆಕ್ಟಾಗಿ ಗುಂಡಿನ ಇರಬೇಕು ಫ್ರೆಂಡ್ಸ್. ನೀವು ಗುಂಡಿನ ಕೈಯಾಳು ಕೊಟ್ಟಾರು ತೋಡಿಸ್ಕೋಬೋದು ಅಥವಾ JCB ಕಾಲಾರು ತೋಡಿಸ್ಕೋಬೋದು. ಕೈಯಾಳು ಕೊಟ್ಟು ತೋಡಿಸ್ಕೋದ್ರಿಂದ ಚಿಕ್ಕದಾಗಿ ನೀಟಾಗಿ ಬರುತ್ತೆ, ಕೆಲಸ ಬೇಗ ಕೂಡ ಆಗುತ್ತೆ ಅನ್ಕೋತೀನಿ. ಗುಂಡಿ ಅಳತೆ 5 ಆಮೇಲೆ 4, 5 ಮೇಲ್ಗಡೆ ಫ್ರೆಂಡ್ಸ್, 4 ಸುತ್ತ ಚೌಕಾಕಾರ ಬರಬೇಕಲ್ಲ ಅದು ಆ ಥರ ಆಕಾರ ಬರೋದು ಐದನೇ ಪಾಯಿಂಟ್. ಹಾಗೆಯೇ ಆರನೇ ಪಾಯಿಂಟ್ ಅಂದರೆ ಡಸ್ಟು ಮತ್ತು ಜಲ್ಲಿ. ಗುಂಡಿಯೊಳಗೆ ಡಸ್ಟು ಮತ್ತು ಜಲ್ಲಿ, ಸಿಮೆಂಟು, ಕ್ವಾಲಿಟಿಯಾಗಿರೋ ಸಿಮೆಂಟನ್ನ ಬಳಸಿ ಫ್ರೆಂಡ್ಸ್. ಯಾಕಂದರೆ ಅಡಿಪಾಯ ಬೇಸ್ಮೆಂಟ್ ಹಾಕಬೇಕಾದ್ರೆ ನಾವು ಪಿಲ್ಲರ್ನ ಇಳಿಸ್ಬೇಕಾದ್ರೆ ಜಾಸ್ತಿ ಗಟ್ಟಿಯಾಗಿರುವಂಥ ಸಿಮೆಂಟು, ಕ್ವಾಲಿಟಿಯಾಗಿರೋ ಸಿಮೆಂಟನ್ನ ನಾವು ಬಳಸೋದ್ರಿಂದ ತುಂಬಾ ಉಪಯೋಗ. ಸಿಮೆಂಟು ಮತ್ತು ಸಣ್ಣ ಜಲ್ಲಿ ಮತ್ತು ಡಸ್ಟೆಲ್ಲ ಹಾಕಿ ಈ ಥರ ಸರಳ ಬೆಡ್ ಮಾಡಿಬಿಡ್ತಾರೆ. ತದನಂತರ ಪಿಲ್ಲರ್ನ ಇಳಿಸ್ತಾರೆ. ಪಿಲ್ಲರ್ ಇಳಿಸಿದ್ಮೇಲೆ ಕೆಲವು ಜಾಗ ಇರುತ್ತಲ್ಲ, ಅದಕ್ಕೆ ನಾವು ಅಂದರೆ ಅತಿ ದಪ್ಪ ಅಲ್ಲ ಅತಿ ಸಣ್ಣ ಅಲ್ಲ, ಆ ಥರ ಕಲ್ಲು ಸ್ವಲ್ಪ ಮಣ್ಣನ್ನು ಹಾಕಿ ಅದಕ್ಕೆ ನೀರು ಹಾಯಿಸ್ತಾರೆ. ನೀರು ಹಾಯಿಸೋದ್ರಿಂದ ಸ್ವಲ್ಪ ಮಣ್ಣು ಕೆಳಗೆ ಇಳೀಲಿ ಮತ್ತು ಭದ್ರ ಆಗಲಿ, ಮಣ್ಣು ಗಟ್ಟಿಯಾಗಿ ಇಟ್ಕೊಳ್ಳಿ ಅಂತ, ನೆಲಕ್ಕೆ ಗಚ್ಚಾಗಿರಲಿ ಅಂದ್ಬಿಟ್ಟು ಆ ಥರ ಮಾಡ್ತಾರೆ. ಆರನೇ ಪಾಯಿಂಟ್ ಏನಂತಂದರೆ ದಿಂಡುಗಲ್ಲು. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪೇ ದಿಂಡುಗಲ್ಲು ಕಟ್ಟೋದು ಫ್ರೆಂಡ್ಸ್. ದಿಂಡುಗಲ್ಲು 1-2 ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ.
ದಿಂಡುಗೆಲ್ಲ ಕ್ವಾಲಿಟಿ ಆಗಿರೋದು ಮತ್ತು ಚೆನ್ನಾಗಿರೋದನ್ನು ನೋಡಿ ತಗೊಳ್ಳಿ. ಸುತ್ತ ದಿಂಡುಗಳನ್ನ ಕಟ್ತಾರೆ, ಮಧ್ಯೆ ಸಿಮೆಂಟ್ ಕೂಡ ಹಾಕಿ ಒಂದು ಸ್ಟೆಪ್ ಮಾಡ್ಕೋತಾರೆ. ಅಂದರೆ ಬೇಸ್ಮೆಂಟದ್ದು ಒಂದು ಸ್ಟೆಪ್ಪು ರೆಡಿ ಆಗುತ್ತೆ. ಇದೇ ಮುಖ್ಯ ಮೇನು ಆಗಿ ಸ್ಟೆಪ್ಪು. ಹೀಗಾಗಿ ಇದಾಗಿ ಒಂದು 2-3 ದಿನ ಆದಮೇಲೆ ಇದಕ್ಕೆ ಸೆಂಟ್ರಿಂಗ್ ಹೊಡೆಯೋಕ್ಕೆ ಬರುತ್ತಾರೆ. ನೆಕ್ಸ್ಟ್ ಸ್ಟೆಪ್ಪೇ ಇದಕ್ಕೆ ಸೆಂಟ್ರಿಂಗ್ ಹೊಡೆಯೋದು. ಏಳನೇ ಟಿಪ್ಸೇ ಕಬ್ಬಣ. ಕಬ್ಬಣನ ಚೆನ್ನಾಗಿರೋದು ತಗೊಳ್ಳಿ. ಹಾಗೆ ಅವ್ರು ಹೇಳ್ತಾರೆ ದಪ್ಪ ಬೇಕು, ಸಣ್ಣ ಬೇಕು, ಮೀಡಿಯಮ್ ಆಗಿರೋದು ಬೇಕು ಅಂದ್ಬಿಟ್ಟು ಹೇಳ್ತಾರೆ ಸೆಂಟ್ರಿಂಗ್ ಹೊಡೆಯೋಕ್ಕೆ. ಅವ್ರು ಯಾವ್ದು ಹೇಳ್ತಾರೆ ಅದನ್ನು ತಂದು ಕೊಟ್ಟರೆ ಅವರು ನೀಟಾಗಿ ಸೆಂಟ್ರಿಂಗ್ನ ಹೊಡೆದು ಅದಕ್ಕೆ ನೆಕ್ಸ್ಟ್ ಸ್ಟೆಪ್ಪು ಅಡಿಪಾಯದ್ದು ನೆಕ್ಸ್ಟ್ನೇ ಸ್ಟೆಪ್ಪಕ್ಕೆ ರೆಡಿ ಮಾಡ್ತಾರೆ. ಹಾಗೆ ಅದಕ್ಕೆ ಗಾರೆ ಕೆಲಸದವ್ರು ಮಿಷಿನೆಲ್ಲ ತಂದು ಅದಕ್ಕೂ ಕೂಡ ರೆಡಿ ಮಾಡಿ ಇದನ್ನು ಒಂದಿನ ಅಥವಾ 2 ದಿನ ಚೆನ್ನಾಗಿ ಬಿಸಿಲಿದ್ರೆ ಒಂದು ದಿನದಲ್ಲೇ ಬಿಚ್ಚಾಕ್ತಾರೆ. ಸ್ವಲ್ಪ ಮೋಡ ಗಿಡ ಆದರೆ 2 ದಿನ ತಗೊಳ್ತಾರೆ. ಇದೆಲ್ಲ ಬಿಚ್ಚಾದಮೇಲೆ ಇದಕ್ಕೆ ಇಷ್ಟು ದಿನ ನೀರು ಹಾಕಬೇಕು ಅಂತ ಹೇಳ್ತಾರೆ. ಅಷ್ಟು ದಿನ ನೀರು ಹಾಕಿದ್ರೆ ನೋಡಿ ಈ ಥರ ಕರೆಕ್ಟಾಗಿ ಬರುತ್ತೆ. ಈ ಥರ ಕರೆಕ್ಟಾಗಿ ಬಂದಕ್ಕೆ ಮಧ್ಯೆ ಖಾಲಿ ಜಾಗ ಇರುತ್ತಲ್ಲ, ಅದಕ್ಕೆ ನಾವು ಮಣ್ಣನ್ನು ತುಂಬಿಸ್ಬೇಕು. ಮಣ್ಣು ಮತ್ತು ಸ್ವಲ್ಪ ದಪ್ಪ ಜಲ್ಲಿ ಹಾಕಿ ನೀರು ಹಾಯಿಸಿಬಿಟ್ರೆ ಸ್ವಲ್ಪ ಮಣ್ಣು ಕೆಳಗಡೆ ಹೋಗಲಿ, ಹಾಗೆ ನೆಲ ಗಟ್ಟಿಯಾಗಲಿ ಅಂದ್ಬಿಟ್ಟು ಈ ಥರ ಮಾಡ್ತಾರೆ. ಮಧ್ಯ ಮಧ್ಯೆ ನೀರು ಹಾಯಿಸ್ಬೇಕಾದ್ರೆ ಈ ಥರ ಕನ್ನ ಮಾಡೋದ್ರಿಂದ ನೀರು ಚೆನ್ನಾಗಿ ಅಡಿಪಾಯಕ್ಕೆ ಇಳಿಯುತ್ತೆ ಅಂದ್ಬಿಟ್ಟು ಈ ಥರ ಮಣ್ಣನ್ನು ಸಮವಾಗಿ ತುಂಬಬೇಕು. ಈ ಥರ ಆದರೆ ನೀವು 20ರಿಂದ 25 ದಿನದಲ್ಲಿ ನೀವು ಅಡಿಪಾಯನ ಫಿನಿಶ್ ಮಾಡ್ಬೋದು. ನಾನು ಹೇಳಿರುವ ಎಲ್ಲ ಪಾಯಿಂಟ್ಗಳ ಜೊತೆಯಲ್ಲಿ ಕರೆಕ್ಟಾಗಿ ಮೆಟೀರಿಯಲ್ಸ್ನ ಸಪ್ಲೈ ಮಾಡಿದ್ರೆ ನಿಮಗೆ ಅಡಿಪಾಯ ಭದ್ರವಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಹಾಗೆಯೇ ಕಮೆಂಟಲ್ಲಿ ಪದೇ ಪದೇ ಬರ್ತಿದ್ದೇನೆಂದರೆ ಅಡಿಪಾಯಿಗೆ ಎಷ್ಟಾಯಿತು ಟೋಟಲ್ ಅಮೌಂಟು ಅಂತ. ಟೋಟಲ್ ಅಮೌಂಟು 3 ಲಕ್ಷ ಆಗಿದೆ ಫ್ರೆಂಡ್ಸ್. ಏನೇನಕ್ಕೆ ಎಷ್ಟೆಷ್ಟು ಖರ್ಚಾಯಿತು ಅಂದರೆ, ನಾವು ಸಿಮೆಂಟ್ನ ಒಂದು 200 ಚೀಲಗಳಷ್ಟು ತಗೊಂಡಿದ್ದೀವಿ. ನೀವು ಯಾವ ಸಿಮೆಂಟ್ನ ಬಳಸ್ತೀರ ಅಂದರೆ ನಾವು ACC ಸಿಮೆಂಟ್ನ ಬಳಸ್ತೀವಿ. ನಿಮಗೆ ಯಾವ್ದು ಕ್ವಾಲಿಟಿ ಚೆನ್ನಾಗಿದೆ ಅನಿಸುತ್ತೆ ನಿಮ್ಮ ಕಡೆ, ಅದನ್ನು ನೀವು ಬಳಸಿದ್ರೆ ಓಕೆ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಕಬ್ಬಣ. ನೀವು ಬೇಸ್ಮೆಂಟಿಗೆ ಎಷ್ಟು ಕಬ್ಬಣನ ಬಳಸಿದಿರಿ ಅಂದರೆ ಅವರು ಥರ ಥರ ಕ್ವಾಲಿಟಿಗಳು ಕಬ್ಬಣನ ಹೇಳ್ತಾರೆ. ಅಂದರೆ ಸೈಜ್ಗಳದ್ದು ಮೀಡಿಯಮ್ಮು, ದಪ್ಪದ್ದು, ಸಣ್ಣದ್ದು ಅಂದ್ಬಿಟ್ಟು ಎಲ್ಲ ಹೇಳ್ತಾರೆ. ಎಲ್ಲ ಸೇರಿ ನಾವು 1 ಟನ್ನಷ್ಟು ಕಬ್ಬಣನ ಬಳಸಿದ್ದೀವಿ. ನಾವು ಕಬ್ಬಣನ ತಗೋಬೇಕಾದ್ರೆ 76,000 ಆಗಿತ್ತು, ಈಗ ಕಡಿಮೆ ಆಗಿದೆ ಅಂತ ಕಬ್ಬಣದ ರೈಟು. ನೆಕ್ಸ್ಟ್ ಪಾಯಿಂಟ್ ಏನಂದರೆ ಡಸ್ಟು. ನಾವು 12 ಟನ್ನಷ್ಟು ಡಸ್ಟ್ನ ತರಿಸ್ಕೊಂಡಿದ್ವು. ಮಡ್ಡಿಗೆ ಬೇಕಾಗಿರುವ ಡಸ್ಟು ಮತ್ತು ಡಸ್ಟ್ಗಳಲ್ಲೂ ನಾನಾ ಥರದ ಕ್ವಾಲಿಟಿಗಳಿರುತ್ತೆ. ಚೆಕ್ ಮಾಡಿಸಿ ನೋಡಿ ತಗೊಳ್ಳೋದ್ರೆ ಬೆಸ್ಟ್ ಆಗುತ್ತೆ. ನೆಕ್ಸ್ಟ್ನೇ ಪಾಯಿಂಟು ದಿಂಡ್ಗಲ್ಲು. ನಾವು ನಮ್ಮ ಅಡಿಪಾಯಿಗೆ 2000ಅಷ್ಟು ದಿಂಡ್ಗಲ್ಲ ತರಿಸಿದ್ವು. ದಿಂಡ್ಗಲ್ಲನ್ನ ಕ್ವಾಲಿಟಿ ಆಗಿರೋದು ಮತ್ತು ಯಾವ ಸೈಜ್ ಬೇಕು ಅಂತ ನೋಡಿ ತರಿಸ್ಕೊಂಡ್ರೆ ಬೆಸ್ಟ್ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ಅಡಿಪಾಯ ಗಟ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮನೆ ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ದಿಂಡ್ಗಲ್ಲನ್ನ ಭದ್ರವಾಗಿರೋದನ್ನು ತಗೊಳ್ಳಿ, ಹಾಗೆ ಕ್ವಾಲಿಟಿ ಆಗಿರಬೇಕು, ಅದನ್ನು ನೋಡಿ ತಗೊಳ್ಳೋಣ. ನೆಕ್ಸ್ಟ್ ಪಾಯಿಂಟ್ ಏನಂದರೆ ಕೂಲಿ ಎಷ್ಟಾಯಿತು ಅಂದರೆ, ನಾವು ಬೇಸ್ಮೆಂಟದ್ದು ಪ್ಲ್ಯಾನಿಂಗ್ ಹಾಕೋದ್ರಿಂದ ಅದು ಫಿನಿಶ್ ಆಗೋ ಪ್ಲ್ಯಾನಿಂಗ್ ಅಂದರೆ ಫೌಂಡೇಶನ್ ಕಂಪ್ಲೀಟ್ ಆಗೋ ತನಕ ಎಷ್ಟಾಗಿದೆ ಅಂದರೆ 40ರಿಂದ 45 ಸಾವಿರಷ್ಟು ಅಮೌಂಟ್ ಆಗಿದೆ. ಟೋಟಲ್ ಎಲ್ಲ ಸೇರಿ ಸೆಂಟ್ರಿಂಗು ಪ್ರತಿಯೊಂದು ಸೇರಿ ಕೂಡ ಹೇಳಿದ್ದೀನಿ. ಅವ್ರ ಊಟ ತಿಂಡಿ ಎಲ್ಲ ಖರ್ಚು ಸೇರಿ 40ರಿಂದ 50 ಸಾವಿರ ಆಗಿದೆ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಏನಂದರೆ ಮಣ್ಣು. ನಾವು ಅದಕ್ಕೆ 10 ಲೋಡಷ್ಟು ಮಣ್ಣನ್ನು ತರಿಸ್ಕೊಂಡಿದ್ವು. ಯಾಕಂದರೆ ಒಂದು ಬೇಸ್ಮೆಂಟದ್ದೇ ಸುತ್ತ ಒಳಗಡೆ ಖಾಲಿ ಜಾಗ ಇರುತ್ತಲ್ಲ, ಅದಕ್ಕೆಲ್ಲ ನಾವು ಮಣ್ಣನ್ನು ತುಂಬಿಸ್ಬೇಕು. ಅದಕ್ಕೋಸ್ಕರ ಅಷ್ಟು ಮಣ್ಣನ್ನು ತರಿಸ್ಕೊಂಡಿದ್ವು. ನೆಕ್ಸ್ಟ್ ಪಾಯಿಂಟ್ ಏನಂದರೆ ಸಣ್ಣ ಜಲ್ಲಿ. ಸಣ್ಣ ಜಲ್ಲಿ ಕೂಡ ನಾವು ಬೇಸ್ಮೆಂಟ್ ಹಾಕ್ಬೇಕಾದ್ರೆ ಸಣ್ಣ ಜಲ್ಲಿನ ಕೂಡ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಸಣ್ಣ ಜಲ್ಲಿನೂ ನಾವು ಒಂದು 5 ಲೋಡಷ್ಟು ತರಿಸ್ಕೊಂಡಿದ್ವು. ಇಷ್ಟೇ ಫ್ರೆಂಡ್ಸ್, ಇಲ್ಲಿ ತನಕ ಟೋಟಲ್ 3 ಲಕ್ಷ ಖರ್ಚಾಗಿದೆ ಬೇಸ್ಮೆಂಟಕ್ಕೆ. ಹಾಗೆ ಎಷ್ಟು ಚದರ ಅಂದರೆ ನಮ್ಮದು ಉದ್ದ ಅಗಲ 21, ಉದ್ದ ಅಡಿ 29. ಈ ಅಳತೆಗೆ ನಮ್ಮ ಮನೆಗೆ ಇಷ್ಟು ಖರ್ಚಾಗಿದೆ. ಈ ವಿಡಿಯೋ ಹೊಸದಾಗಿ ಮನೆ ಕಟ್ಟೋರಿಗೆ ಯೂಸ್ ಆಗುತ್ತೆ ಅಂತ ತಿಳ್ಕೊತೀನಿ. ಪ್ಲೀಸ್ ಯಾರಿಗಾದ್ರು ಹೆಲ್ಪ್ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಕಮೆಂಟಲ್ಲಿ ಇನ್ಯಾವುದಾದ್ರು ಪಾಯಿಂಟ ಮಿಸ್ ಮಾಡಿದರೆ ತಿಳಿಸಿ. ನೆಕ್ಸ್ಟ್ ವೀಡಿಯೋ ಮಾಡಬೇಕಾದ್ರೆ ಅಥವಾ ನಿಮಗೆ ಕಮೆಂಟಲ್ಲೇ ರಿಪ್ಲೈ ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು friends. Thank you so much. Next ವಿಡಿಯೋದಲ್ಲಿ ಸಿಗೋಣ.